ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ವಾರದ ಕತೆ ಕಿಚ್ಚನ ಜೊತೆ ಅಲ್ಲ, ವಾರದ ಕತೆ ಹೆಬ್ಬುಲಿ ಜೊತೆ ಅಂತ ಹೇಳ್ಬೋದು. ಹೆಬ್ಬುಲಿ ಬಂದಿದೆ, ಹೆಬ್ಬುಲಿ ಬಂದಿದೆ ಅಂತೇಳಿ ಸಾಂಗ್ ಹಾಕಿ ಸ್ಟಾರ್ಟ್ ಮಾಡಿದ್ದಾರೆ ಬಿಗ್ ಬಾಸ್. ಅದಲ್ಲದೆ ಈ ವಾರಕ್ಕೆ ವಾರದ ಕತೆ ಕೊನೆ ವಾರದ ಕತೆ ಅಂತ ತುಂಬಾ ಅಲ್ಟಿಮೇಟ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಜನಕ್ಕೆ ತುಂಬಾ ಕ್ವಶನ್ಸ್ ಇದ್ದಾವೆ, ಇದ್ರ ಬಗ್ಗೆ ಸುದೀಪ್ ಅವರು ಇವತ್ತು ಕ್ಲಾರಿಟಿ ಕೊಡ್ತಾರೆ ಅಂತ ಹೇಳ್ಬೋದು. ಈಗಾಗಲೇ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ ಕೂಡ ಕಂಪ್ಲೀಟ್ ಆಗಿದೆ. ಆವಾಗಲೇ ಸುದೀಪ್ ಅವರು ಎಪಿಸೋಡ್ ಕೂಡ ಕಂಪ್ಲೀಟ್ ಮಾಡಿದ್ದಾರೆ, ಶೂಟಿಂಗ್ ಕೂಡ ಕಂಪ್ಲೀಟ್ ಮಾಡಿದ್ದಾರೆ. ಇದರಲ್ಲಿ ಯಾವೆಲ್ಲ ಕ್ವಶನ್ಸ್ ಕೇಳಿದಾರೆ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕಳೆದ ವಾರ ವಾರದ ಕತೆ ಕಿಚ್ಚನ ಜೊತೆ ನೋಡಿರ್ಬೋದು ನೀವು, ಟಿಕೆಟ್ ಫಿನಾಲೆಯಲ್ಲಿ ಕಿಚ್ಚವರು ಇವೆಗಳು ಸುರುಮಳೆನೇ ಮಾಡಿದ್ರು ಅಂತ ಹೇಳ್ಬೋದು. ಆದರೆ ಈ ವಾರದ ಕತೆ ಕಿಚ್ಚನ ಜೊತೆ ಅಂತ ಹೈ ವೋಲ್ಟೇಜ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಈ ವಾರ ನಡೆದಿರೋ ಮಿಸ್ಟೇಕ್ಗಳ ಬಗ್ಗೆ ಕಿಚ್ಚ ಸುದೀಪ್ ಅವ್ರು ಕ್ಲಾರಿಟಿ ಕೊಡ್ತಾರೆ. ಅಷ್ಟೇ ಅಲ್ಲದೆ ಭವ್ಯಗೌಡರು ಬಿಗ್ ಬಾಸ್ಗೆ ಒಂದು ಕ್ವಶನ್ ಹಾಕ್ತಾರೆ ಆಟದ ವೈಖರಿ ಬಗ್ಗೆ, ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡ್ತಾರೆ ಅಂತ ಹೇಳ್ಬೋದು ಸುದೀಪ್ ಅವರು. ಅದಲ್ಲದೆ ಆಟದ ಎಲ್ಲ ಆಟ ಮುಗ್ದಾದ್ಮೇಲೆ ತ್ರಿವಿಕ್ರಮ್ ಅವರು ಒಂದು ಮಾತು ಹೇಳ್ತಾರೆ, ಏನಂತಂದರೆ ಸೆಡೆ ಆಟಗಳು ಆಡ್ತಾರೆ ಅಂತೇಳಿ. ಅದು ನೋಡಿರ್ಬೋದು ನೀವು, ಅದು ಭವ್ಯಗೌಡರಿಗೆ ಅಂತಿದ್ರು ಅಂತೇಳಿ ಭವ್ಯಗೌಡರು ವಾದಿಸ್ತಾರೆ, ಯಾರು ಆ ರೀತಿ ಆಟೋಕೆ ಬಂದಿಲ್ಲ ತ್ರಿವಿಕ್ರಮ್ ಅವರೇ, ಹಂಗೆಲ್ಲ ವಾದಿಸ್ತಾರೆ ಅಂತ ಹೇಳ್ಬೋದು. ಆದರೆ ತ್ರಿವಿಕ್ರಮ್ ಅವರು ಭವ್ಯಗೌಡರಿಗೆ ಏನು ಹೇಳಿಲ್ಲ ನಿಜ, ಆದರೆ ಬೇರೆಯವ್ರಿಗೆ ಯಾಕೆ ಹೇಳಬೇಕಿತ್ತು ಆ ಮಾತು ಅಂತೇಳಿ ಸುದೀಪ್ ಅವ್ರು ಕೇಳ್ತಾರೆ. ಅಷ್ಟೇ ಅಲ್ಲದೆ ತ್ರಿವಿಕ್ರಮ್ ಅವ್ರು ನಾನು ಅಂದಿಲ್ಲ ಸರ್ ಅಂತಲೇ ಹೇಳ್ತಾರೆ. ಆಗ ಭವ್ಯಗೌಡವ್ರನ್ನ ಕೇಳ್ತಾರೆ, ಆ ಸರ್ ಅಂದಿದ್ದಾರೆ ಅಂತ ಹೇಳ್ತಾರೆ. ಹಾಗೂ ರಜತ್ ಅವ್ರನ್ನು ಕೇಳ್ತಾರೆ, ಆ ಸರ್ ಅವ್ರು ಅಂದಿದ್ದಾರೆ ಅಲ್ಲಿ ಬೆಡ್ ಮೇಲೆ ಕುತ್ಕೊಂಡಾಗ ಅಂತೇಳಿ ರಜತ್ ಅವ್ರು ಕೂಡ ಹೇಳ್ತಾರೆ. ಅದಲ್ಲದೆ ಯಾಕೆ ಆ ರೀತಿ ಅಂದರೆ ಸೇಡೆ ಆಟಗಳು ಅಂದರೆ ಏನು ತ್ರಿವಿಕ್ರಮ್ ಅವರು ಅಂತ ಕೇಳ್ತಾರೆ ಸುದೀಪ್ ಅವರು. ಅದಕ್ಕೋಸ್ಕರ ಸರ್ ನಾನು ಭವ್ಯಗೌಡರು ಏನು ಅಂದಿಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಭವ್ಯಗೌಡ್ರಿಗೆ ಅಂದ್ರೆ ಬಿಟ್ಟರು ಬೇರೆಯವರಿಗಾದ್ರೂ ಅಂದಿರ್ತಾನೆ, ಆ ರೀತಿ ಆಟ ಅಂದರೆ ಏನು ನನಗೆ ಹೇಳಿ ಅಂತ ಹೇಳ್ತಾರೆ ಸುದೀಪ್ ಅವರು. ತ್ರಿವಿಕ್ರಮ್ ಅವ್ರನ್ನ ಕೇಳ್ತಾರೆ. ತ್ರಿವಿಕ್ರಮ್ ಅವರು ಸರ್ ಅದು ಅವ್ರು ಆಟ ಆಡಿದ ರೀತಿ ವೈಖರಿ ನೋಡಿ ನಾನು ಆ ರೀತಿ ಹೇಳಿದೆ ಅಂತೆ ಅಂತ ಅಂತಾರೆ ಸುದೀಪ್ ಅವರು. ಅವ್ರು ಯಾವ ರೀತಿ ಆಟ ಆಡಿದ್ರು ತ್ರಿವಿಕ್ರಮ್ ಅವರೇ ಅಂತ ಕೇಳ್ತಾರೆ ಸುದೀಪ್ ಅವರು. ಅದೇ ಸರ್ ಟಾಸ್ಕ್ನಲ್ಲಿ ನನ್ನ ನನಗೆ ಫಸ್ಟ್ರೇಷನ್ ಆಗಿತ್ತು ಸರ್, ನನ್ನ ಸೆಲೆಕ್ಟ್ ಮಾಡಿಲ್ಲ ಅನ್ನೋದ್ರೆಲ್ಲ ಸೇರ್ಕೊಂಡು ಆ ರೀತಿ ಅಂದೆ. ಅದಲ್ಲದೆ ನೀವು ಒಂದು ಟಾಸ್ಕ್ ಆದಟ್ಟಿಗೆ ಭವ್ಯಗೌಡರಿಗೆ ಒಂದು ಮಾತು ಹೇಳ್ತೀರಾ, ಭವ್ಯಗೌಡರಿಗೆ ಹೇಳ್ ಹೇಳಿಲ್ಲ ಹೇಳಿಲ್ಲ ಅಂತ ಕೂಡ ಅವ್ರ ಮೇಲೆ ಜಗಳ, ನಿನಗೆ ಹೇಳಿಲ್ಲ ನಿನಗೆ ಹೇಳಿಲ್ಲ ಅಂತ ಜಗಳಕ್ಕೆ ಹೋಗ್ತೀರಾ. ಆ ರೀತಿ ಮಾತು ಬೇಕಾ ಈ ಫಿನಾಲೆ ಹತ್ರ ಬರೋಕ್ಕಿಂತ ಮುಂಚೆ ಅಂತ ಸುದೀಪ್ ಅವ್ರು ಕೇಳ್ತಾರೆ. ಅದಕ್ಕೆ ತ್ರಿವಿಕ್ರಮ್ ಅವರು ಇಲ್ಲ, ಇನ್ಮೇಲೆ ನಾನು ಆ ರೀತಿ ಮಾತಾಡಲ್ಲ ಹಂಗೆಲ್ಲ ಹೇಳಿ ಇದಾಗ್ತಾರೆ. ನೆಕ್ಸ್ಟ್ ತ್ರಿವಿಕ್ರಮ್ ಅವರು ಇನ್ನೊದ್ರ ಬಗ್ಗೆ ಮಾತಾಡಿರ್ತಾರೆ, ಗಂಡ್ಮಕ್ಳು ಹೆಣ್ಮಕ್ಳು ಅನ್ನೋ ಡಿಫ್ರೆನ್ಸಿಯೇಷನ್ ಬಗ್ಗೆ ಮಾತಾಡಿರ್ತಾರೆ. ಅದ್ರ ಬಗ್ಗೆ ಕಿಚ್ಚ ಸುದೀಪ್ ಅವ್ರು ಕ್ಲಾಸ್ ತೊಗೊತಾರೆ. ತ್ರಿವಿಕ್ರಮ್ ಅವ್ರು ಈ ಮಾತು ಬಗ್ಗೆ ನಿಮ್ಮ ಮನಸ್ಸಿಗೆ ಏನು? ಫಿನಾಲೆ ಬರ್ತಿದ್ರೆ ಬರೋಕ್ ಮೇಲೆ ಇವೆಲ್ಲ ಮಾತುಗಳು ತ್ರಿವಿಕ್ರಮ್ ಅವ್ರಿಗೆ ಬೇಕಾ? ವಿನ್ನಿಂಗ್ ಕಂಟೆಸ್ಟೆಂಟ್ ಅಂತಲೇ ಇದ್ದಾರೆ ತ್ರಿವಿಕ್ರಮ್ ಅವರು. ಇವಾಗ ಯಾಕೋ ಒಂದು ಸ್ವಲ್ಪ ಆಟದ ವೈಖರಿ ಚೇಂಜ್ ಮಾಡ್ಕೊಳ್ಳೋ, ಮೊದಲು ಆಡ್ದಂಗೆ ಆಡಿದ್ರೆ ಇವ್ರು ನಿಜವಾಗ್ಲೂ ವಿನ್ ಆಗ್ತಾರೆ. ಇದ್ರ ಬಗ್ಗೆ ನಿಮ್ಗೆ ಕಮೆಂಟ್ ಮಾಡಿ. ಅದಲ್ಲದೆ ನೆಕ್ಸ್ಟು ಮೋಕ್ಷಿತ್ ಅವ್ರು ನೋಡಿರ್ಬೋದು, ಮೋಕ್ಷಿತ್ ಅವ್ರಿಗೆ ಹನುಮಂತ್ ಅವರು ಫಿನಾಲೆ ನಾಮಿನೇಷನ್ ಬಚಾವಾಗಿ ಡೈರೆಕ್ಟ್ ಫಿನಾಲೆ ಕಳಿಸ್ತಾರೆ. ಸುದೀಪ್ ಅವರು ಇದನ್ನೇ ಕೇಳ್ತಾರೆ, ನಿಮ್ಮ ಸ್ವಾಭಿಮಾನ ಅಂತ ಎಲ್ಲ ಮಾತಾಡಿದ್ರಲ್ಲ ಕ್ಯಾಪ್ಟನ್ಸಿ ಟಾಸ್ಕ್, ನೀವು ನೋಡಿರ್ಬೋದು ಅವರು ಹನ್ನೊಂದನೇ ವಾರ ಕ್ಯಾಪ್ಟನ್ಸಿ ಟಾಸ್ಕ್ ಆಡೋಕೆ ಒಪ್ಕೊಳಲ್ಲ. ಯಾಕಂತಂದ್ರೆ ಇನ್ನೊಬ್ಬರ ಸಹಾಯದಿಂದ ನಾನು ಕ್ಯಾಪ್ಟನ್ಸಿ ಟಾಸ್ಕ್ ಆಡಲ್ಲ ಅಂತ ಹೇಳಿರ್ತಾರೆ.
ಮೋಕ್ಷಿತ ಅವರು ಆಡಲ್ಲ, ಇನ್ನೊಬ್ಬರು ಸಹಾಯ ಪಡ್ಕೊಂಡು ಆಡಲ್ಲ, ಅದನ್ನ ಬಿಲ್ಕುಲ್ ಆಡಲ್ಲ, ಅದು ನನ್ನ ಸ್ವಾಭಿಮಾನಕ್ಕೆ ಅಡ್ಡ ಆಗುತ್ತೆ, ಬೇಕಾದ್ರೆ ನಿಮ್ಮ ಮನೆಯಿಂದ ಹೊರಗಡೆ ಹೋದ್ರೂ ಪರವಾಗಿಲ್ಲ, ನಾನು ಆಡಲ್ಲ ಅಂತ ಹೇಳ್ತಾರೆ. ಆದರೆ ಹನುಮಂತವ್ರು ಕೊಟ್ಟ ನೀವು ಯಾಕೆ ಒಪ್ಕೊಂಡ್ರೆ ಅದನ್ನು ನೀವು ಬಿಡ್ಬೋದಿತ್ತಲ್ಲ. ತುಂಬ ಜನ ಈ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಪೋ ಇಲ್ಲಿ ಬೇಕಾದ್ರೆ ಒಂದು ಪಿಕ್ಚರ್ಸ್ ತಂದು ಹಾಕ್ತೀನಿ ನೋಡಿರಿ, ತುಂಬ ಜನ ಈ ಕ್ವಶನ್ಸ್ ಕೇಳ್ತೀರ ಅಂತ ಹೇಳ್ಬೋದು. ಇವಾಗ ಎಲ್ಲೋಯ್ತು ಸ್ವಾಭಿಮಾನ ಮೋಕ್ಷಿತ ಅವ್ರದ್ದು? ಅವಾಗಿದ್ದಿದ್ದು ಸ್ವಾಭಿಮಾನ ಯಾಕೆ ಇವಾಗಿಲ್ವಾ? ಅಲ್ಲೋ ನೀವು ಹನುಮಂತವ್ರಿಗೆ ಬೇಡ ಅನ್ಬೋದಿತ್ತು. ಯಾಕಂದರೆ ಅಂತಂದರೆ ಕ್ಯಾಪ್ಟನ್ಸಿ ಟಾಸ್ಕ್ ಯಾವ ರೀತಿ ಬೇಡ ಅಂದ್ರೆ ನೋಡಿ, ನಾನು ನನ್ನ ಸ್ವಂತವಾಗಿ ಆಡಿ ಕ್ಯಾಪ್ಟನ್ ಆಗಬೇಕು, ಅದೇ ರೀತಿ ಹೇಳ್ಬೋದಿತ್ತು. ನಾನು ಸ್ವಂತವಾಗಿ ನಾನು ಫಿನಾಲೆಗೆ ಹೋಗ್ತೀನಿ, ನಾನು ಉಳಿದ್ರೆ ನಾನು ಫಿನಾಲೆಗೆ ಹೋಗ್ತೀನಿ ಅಂತ ಹೇಳ್ಬೋದಿತ್ತು. ಆದರೆ ನೀವು ಆ ರೀತಿ ಹೇಳಿಲ್ಲ ಅಂತಲೂ ಕೂಡ ಸುದೀಪ್ ಅವರು ಕೇಳ್ತಾರೆ ಈ ಕ್ವಶನ್ನ ಮೋಕ್ಷಿತ್ ಅವ್ರಿಗೆ. ಇದಂತೂ ತುಂಬಾ ವೈರಲ್ ಆಗ್ತಿದೆ ಅಂತ ಹೇಳ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ ಈ ಪೋಸ್ಟ್ಗಳು. ಅವಾಗ ಭಿಕ್ಷೆ ಬೇಡ ಅಂದ್ರೆ ಇವಾಗ ಹನುಮಂತವ್ರ ಭಿಕ್ಷೆಯಿಂದ ನೀವು ಫಿನಾಲೆಗೆ ಹೋಗಿದ್ದೀರಾ ಅಂತೇಳಿ ತುಂಬ ಜನ ಪೋಸ್ಟ್ ಹಾಕ್ತಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಅದಲ್ಲದೆ ಮೋಕ್ಷಿತ್ ಅವರು ಇವಾಗ ಬೇ ಕ್ಯಾಪ್ ಇದನ್ನು ಫಿನಾಲೆ ಹೋಗೋದನ್ನ ಬೇಡ ಅನ್ಬೇಕಿತ್ತ, ಇಲ್ಲಾಂದರೆ ಇವರು ಮಾಡಿದ ಸರಿನಾ ಅನ್ನೋದು ಕಮೆಂಟ್ ಮಾಡಿ. ಅದಲ್ಲದೆ ಇನ್ನು ಧನರಾಜ್ ಅವ್ರ ವಿಷಯಕ್ಕೆ ಬಂತಂದರೆ ಮಿಡ್ ವೀಕ್ ಎವಿಕ್ಷನ್ ಯಾಕೆ ಕ್ಯಾನ್ಸಲ್ ಮಾಡಿದ್ರು ಅನ್ನೋದ್ರ ಬಗ್ಗೆ ಸುದೀಪ್ ಅವ್ರು ಕ್ಲಾರಿಟಿ ಕೊಡ್ತಾರೆ ಅಂತ ಹೇಳ್ಬೋದು. ಧನರಾಜ್ ಅವರು ತುಂಬ ಜನ ಇವಾಗಲೂ ಮೆಸೇಜ್ ಮಾಡ್ತಾರೆ ಧನರಾಜ್ ಅವರು ಮೋಸ ಮಾಡಿಲ್ಲ ಅಂತೇಳಿ. ಅಲ್ಲಿ ಎದ್ದು ಕಾಣಂಗೆ ಮೋಸ ಮಾಡ್ತಾರೆ. ಧನರಾಜ್ ಅವರು ಒಪ್ಕೊಂಡಿದ್ದಾರೆ, ಹೌದು ನಾನು ಕಾಣ್ತಿತ್ತು, ನಾನು ನೋಡಿದೆ, ಅದು ಹೇಳಲಿಲ್ಲ ಅಂತ ಹೇಳಿ. ಹೇಳಿಲ್ಲ ಆಮೇಲೆ ಹೇಳಿ ಒಪ್ಕೊಳೋದು ಬೇರೆ, ಟಾಸ್ಕ್ ಟೈಮ್ನಾಗ ನಾನು ಕಾಣ್ತಿದ್ದೀನಿ ಅನ್ನೋದು ಹೇಳೋದು ಬೇರೆ ಇರುತ್ತೆ. ಅದು ಬಿಟ್ಟು ಟಾಸ್ಕ್ ಎಲ್ಲ ಮುಗ್ದಾದ್ಮೇಲೆ ಅದು ಆಗಿ ಮಂಜಣ್ಣ, ಭವ್ಯಗೌಡ, ಗೌತಮಿ ಅವ್ರು ಕೇಳ್ದಾಗ ಹೇಳ್ತಾರೆ ಅದು ನನ್ನ ಗ್ರೇ ಏರಿಯಾ ಅಂತೇಳಿ. ಅದಕ್ಕಿಂತ ಮುಂಚೆ ಕಾಣ್ತಿತ್ತಾನೆ ಹನುಮಂತರಲ್ಲಿ ಹೊಡ್ಕೊತಿದ್ರು, ನೋಡಂಗಿಲ್ಲ ನೋಡಂಗಿಲ್ಲ ಅಂತೇಳಿ. ಅದು ಮಿರರಾಗಿ ನೋಡಿದರೆ ಎಷ್ಟರ ಮಟ್ಟಿಗೆ ಸರಿ. ನಾನೀಗ ಕಮೆಂಟ್ ಮಾಡಿದ್ರೆ ಹೇಳಿದೆ ಅವ್ರು ಧನರಾಜ್ ಅವರು ಒಪ್ಕೊಂಡಿದ್ದಾರೆ, ಇವಾಗ ನಿಮ್ದೇನು ಅನ್ನೋದು ನನ್ನ ಪ್ರಶ್ನೆ. ಅಷ್ಟೇ ಅಲ್ಲದೆ ಇದ್ ಬಗ್ಗೆ ಧನರಾಜ್ ಅವ್ರಿಗೆ ಕೂಡ ಕ್ಲಾಸ್ ಆಗುತ್ತೆ ಒಂದು ರೌಂಡ್. ಸುದೀಪ್ ಅವ್ರು ವೀಕೆಂಡಲ್ಲಿ ಕೇಳಿರೋ ಕ್ವಶನ್ ಎಷ್ಟರ ಮಟ್ಟಿಗೆ ಸರಿ, ಎಷ್ಟರ ಮಟ್ಟಿಗೆ ತಪ್ಪು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಅಪ್ಡೇಟ್ಗಳಿಗಾಗಿ ಬಾಯ್.